ಹಾಗೆ ಅಲ್ಲೇನು ನೋಡ್ತಾ ಇದ್ದೀರಲ್ಲ, ಅದೇ ನಿಮಗೆ Rajankunte to Doddaballapura state highway. State ಹೈವೇಗೆ attach ಆಗಿರೋದೇ ನಿಮಗೆ ಈ ಲೇಔಟ್. 100% ಕಂಪ್ಲೀಟ್ ಆಗಿ ಡೆವಲಪ್ಮೆಂಟ್ ಆಗಿರುವಂತ ಲೇಔಟ್. ಇಮಿಡಿಯೇಟ್ ರಿಜಿಸ್ಟ್ರೇಷನ್ ಕೂಡ ಆಗುತ್ತೆ. ಸೊ ಇಮಿಡಿಯೇಟ್ ಕನ್ಸ್ಟ್ರಕ್ಷನ್ ಕೂಡ ನೀವು ಸ್ಟಾರ್ಟ್ ಮಾಡಬಹುದು. BMRDA approval ಆಗಿದೆ, RERA register ಕೂಡ ಆಗಿರುತ್ತೆ. ಸೊ ಇಂಡಿವಿಜುವಲ್ ಸೈಟ್ಸಿಗೆ ನಿಮಗೆ ಈ ಖಾತಾ ಬರುತ್ತೆ. ಹಾಯ್ ಗೈಸ್, ಮತ್ತೊಮ್ಮೆ ಸ್ವಾಗತ Unlock Karnataka YouTube channel ಹಾಗೂ ಫೇಸ್ಬುಕ್ ಪೇಜ್ಗೆ. ನಾನು ನಿಮ್ಮ ತನ್ವೀರ್ ಹಾಗೂ ಧನುಷ್ ಜೊತೆ. ಸೊ ಇವತ್ತು ನಾವಿರೋದು ರಾಜನಕುಂಟೆ ಟೋಲ್ ಗೇಟ್ ಗೊತ್ತಿರ್ಬೋದು ನಿಮಗೆ. ಅಲ್ಲಿಂದ ಜಸ್ಟ್ 500 ಮೀಟರ್ಸ್ ಅಲ್ಲೇ ಈ ಒಂದು ಲೇಔಟ್ ನಿಮಗೆ ಲೊಕೇಟೆಡ್ ಆಗಿರೋದು. ಸೊ ಅದೇನ್ ನೋಡ್ತಾ ಇದ್ದೀರಲ್ಲ, ಅದೇ ನಿಮಗೆ ದೊಡ್ಡಬಳ್ಳಾಪುರ ರಾಜನಕುಂಟೆ ಸ್ಟೇಟ್ ಹೈವೇ ಆಗಿರುತ್ತೆ. ಸ್ಟೇಟ್ ಹೈವೇಗೆ ಅಟ್ಯಾಚ್ ಆಗಿನೇ ಲೇಔಟ್ ಮಾಡಿದ್ದಾರೆ. ಈ ಲೇಔಟ್ ಬ್ಯೂಟಿಫುಲ್ ಏನಂದ್ರೆ ನಿಮಗೆ ಡೆವಲಪ್ಮೆಂಟ್. ಸೊ ಡೆವಲಪ್ಮೆಂಟ್ ಇವಾಗ ನೀವು ನೋಡ್ತಾ ಇದ್ದೀರಾ, ಕಂಪ್ಲೀಟ್ ಆಗಿ ನಿಮಗೆ ಜಸ್ಟ್ 80-90% ಅಂತ ಅಲ್ಲ, 100% ಕಂಪ್ಲೀಟ್ ಆಗಿ ಡೆವಲಪ್ಮೆಂಟ್ ಆಗಿರುವಂಥ ಲೇಔಟ್. ಅದ್ರ ಜೊತೆಗೆ ಇನ್ನೊಂದು ಪ್ಲಸ್ ಪಾಯಿಂಟ್ ಏನಂದ್ರೆ, ಹಿಂದ್ಗಡೆನೆ ನೋಡ್ತಾ ಇದ್ದೀರಾ ಎಷ್ಟೊಂದು ಲೇಔಟ್ಸ್ ಅಲ್ಲಿ ಮನೆಗಳೆಲ್ಲ ಆಗಿದ್ದಾವೆ. ಸೊ ಈ ಲೇಔಟ್ ಅಲ್ಲೂ ಕೂಡ ನಿಮಗೆ ಆಲ್ರೆಡಿ 40% ಸೋಲ್ಡ್ ಔಟ್ ಆಗಿದೆ. ಬನ್ನಿ ಇದ್ರ ಬಗ್ಗೆ ಕಂಪ್ಲೀಟ್ ಆಗಿ ಮಾಹಿತಿ ತಗೊಳ್ತಾ ಹೋಗೋಣ. ಹಾಗೆ ವೀಕ್ಷಕರೇ, ಈ ಲೇಔಟಿನ ಪ್ಲಸ್ ಪಾಯಿಂಟ್ ಹೇಳ್ತಾ ಹೋದ್ರೆ ತುಂಬಾನೇ ಪ್ಲಸ್ ಪಾಯಿಂಟ್ ಇದೆ. ಸೊ ಒಂದ್ ಪ್ಲಸ್ ಪಾಯಿಂಟ್ ಏನಂದ್ರೆ ನಿಮಗೆ ರಾಜನಕುಂಟೆ. ಸೊ ಜಸ್ಟ್ ರಾಜನಕುಂಟೆಯಿಂದ ಜಸ್ಟ್ 5 ಮಿನಿಟ್ಸ್ ಅಲ್ಲಿ ನೀವು ಈ ಲೇಔಟಿಗೆ ರೀಚ್ ಆಗ್ತೀರಾ. So Doddaballapura already industrial area ಇರೋದು ನಿಮ್ಗೆ ಗೊತ್ತಿರತ್ತೆ. ಫಾಕ್ಸ್ಕಾನ್ ಅಂತ ಒಂದು ಕಂಪ್ನಿ ಬಂದಿದೆ. ಸೊ ಅಲ್ಲಿ more than 2 lakh plus employments ಕೂಡ ಹೈರಿಂಗ್ ಆಗ್ತಾ ಇದೆ. ಸೊ ಆ ಒಂದು ಹೈರಿಂಗ್ ಇಂದ ನಿಮ್ಗೆ ಇಲ್ಲಿ ರೆಂಟಲ್ ಇನ್ಕಮ್ ತುಂಬಾನೇ ಒಳ್ಳೆ ಎಕ್ಸ್ಪೆಕ್ಟ್ ಮಾಡ್ಬೋದು ನೀವು. ಕೆಲವೊಂದು ಲೇಔಟ್ ಅಲ್ಲಿ ನೋಡಿರ್ತೀರಾ, ಸೊ 90% ಆಗಿರ್ಬೋದು, 80% ಆಗಿರ್ಬೋದು ಆಗಿರುತ್ತೆ. ಬಟ್ ಈ ಒಂದು ಲೇಔಟ್ ಅಲ್ಲಿ ನಿಮಗೆ ಕಂಪ್ಲೀಟ್ ಆಗಿ 100% ಡೆವಲಪ್ಮೆಂಟ್ ಆಗಿರುವಂತ ಲೇಔಟ್ ಇದು. ಸೊ ಇದು ಬಂದು ನಿಮಗೆ ಟೋಟಲ್ ಆಗಿ 6 ಎಕರ್ಸ್, ಅಂದ್ರೆ 6 ಎಕರೆಯಲ್ಲಿ ನಿಮಗೆ ಕಂಪ್ಲೀಟ್ ಆಗಿ ಗೇಟೆಡ್ ಕಮ್ಯುನಿಟಿಯಲ್ಲಿ ಬಿಲ್ಡ್ ಮಾಡಿರುವಂತ ಲೇಔಟ್. ಸೊ ಪ್ರತಿಯೊಂದು ಸೈಟ್ ನೋಡ್ತಾ ಇದ್ದೀರಾ, ನಿಮಗೆ ಅಂಡರ್ಗ್ರೌಂಡ್ ಎಲೆಕ್ಟ್ರಿಸಿಟಿ ಆಗಿರ್ಬೋದು, ಅಂಡರ್ಗ್ರೌಂಡ್ ಡ್ರೈನೇಜ್ ಆಗಿರ್ಬೋದು, ಅಂಡರ್ಗ್ರೌಂಡ್ ವಾಟರ್ ಕನೆಕ್ಷನ್ ಕೂಡ ಆಗಿರ್ಬೋದು, ಇದೆಲ್ಲ ಕಂಪ್ಲೀಟ್ ಆಗಿ ಮಾಡಿದ್ದಾರೆ. ಸೊ ಜೊತೆಗೆ ನಿಮಗೆ ಕಂಪ್ಲೀಟ್ ಆಗಿ ರೋಡಿಗೆ ಸ್ಟ್ರೀಟ್ ಲೈಟ್ಸ್ ಕೂಡ ನಿಮಗೆ ನೋಡಕ್ ಸಿಗತ್ತೆ. ಹಾಗೆ ಮೇನ್ ರೋಡ್ ಬಗ್ಗೆ ಮಾತಾಡೋದಾದ್ರೆ ನಿಮಗೆ 60 ಫೀಟ್ ವೈಡ್ ಆಗಿರುವಂತ ಬ್ಲ್ಯಾಕ್ ಟಾಪಿಂಗ್ ರೋಡ್ ಕೊಟ್ಟಿದ್ದಾರೆ. ಸೊ ಸಬ್ ರೋಡಿಗೆ ಬಂದ್ರೆ ನಮಗೆ 40 ಫೀಟ್ ವೈಡ್ ಆಗಿರುವಂತ ಸಬ್ ರೋಡ್ ಸಿಗ್ತಾ ಇದೆ. ಸೊ ಅದ್ರ ಜೊತೆಗೆ ಕಂಪ್ಲೀಟ್ ಆಗಿ ನೋಡೋದಾದ್ರೆ ನಿಮ್ಗೆ ಇಲ್ಲಿ ಮಾರ್ಕಿಂಗ್ಸ್ ನೋಡ್ಬೋದು ಯಾವ ತರ ಮಾಡಿದ್ದಾರೆ ಅಂತ. ಸೊ ಈ ತರ ನಂಬರ್ ಪ್ಲೇಟ್ಸ್ ಹಿಂಗ್ ಬರುತ್ತೆ. ಸೊ ಅದ್ರ ನಂತರ ನಿಮ್ಗೆ ಸೈಡ್ ಅಲ್ಲಿ ಫುಟ್ಪಾತ್ ಕೂಡ ಮಾಡಿದ್ದಾರೆ. ಸೊ ಇಂಡಿವಿಜುವಲ್ ಸೈಟ್ಸಿಗೂ ಕೂಡ ನಿಮ್ಗೆ ರ್ಯಾಂಪ್ ಕೂಡ ಬಿಟ್ಟಿದ್ದಾರೆ. ಅದಷ್ಟೇ ಅಲ್ಲದೆ ನಿಮಗೆ 60 ಫೀಟ್ ವೈಡ್ ರೋಡ್ ಜೊತೆಗೆ ಸೈಕ್ಲಿಂಗ್ ಟ್ರ್ಯಾಕ್ ಆಗಿರ್ಬೋದು, ವಾಕಿಂಗ್ ಟ್ರ್ಯಾಕ್ ಆಗಿರ್ಬೋದು, ಹಾಗೆ ಓವರ್ ಹೆಡ್ ಟ್ಯಾಂಕ್ ಆಗಿರ್ಬೋದು, ಪಾರ್ಕ್ ಕೂಡ ನಿಮಗೆ ಮಾಡ್ಕೊಟ್ಟಿದ್ದಾರೆ. ಸೊ ನೆಕ್ಸ್ಟ್ ವೀಕ್ಷಕರೇ, ಒಂದು ಲೇಔಟ್ ಅಲ್ಲಿ ಮೇನ್ ಪಾರ್ಟ್ ಅಂದ್ರೆ ಲೇಔಟ್ ಡಾಕ್ಯುಮೆಂಟ್ಸ್. ಸೊ ಇದು ಬಂದು ನಿಮಗೆ BMRDA approval ಆಗಿದೆ, ರೇರಾ ರಿಜಿಸ್ಟರ್ ಕೂಡ ಆಗಿರುತ್ತೆ. ಸೊ ಇಂಡಿವಿಜುವಲ್ ಸೈಟ್ಸಿಗೆ ನಿಮಗೆ ಈ ಖಾತಾ ಬರುತ್ತೆ. ಸೊ ಹಾಗೆ ನಿಮಗೆ ಇಂಡಿವಿಜುವಲ್ ಈ ಖಾತಾ ಇರೋದ್ರಿಂದ ಇಮಿಡಿಯೇಟ್ ರಿಜಿಸ್ಟ್ರೇಷನ್ ಕೂಡ ಆಗುತ್ತೆ. ಸೊ ಇಮಿಡಿಯೇಟ್ ಕನ್ಸ್ಟ್ರಕ್ಷನ್ ಕೂಡ ನೀವು ಸ್ಟಾರ್ಟ್ ಮಾಡಬಹುದು. ಹಾಗೆ ನೀವು ಕೇಳ್ತೀರಾ, ಇದೇ ಲೇಔಟ್ ಅಲ್ಲಿ ನಾವು ಯಾಕೆ ಇನ್ವೆಸ್ಟ್ಮೆಂಟ್ ಮಾಡ್ಬೇಕಂತ. ಸೊ ಪ್ಲಸ್ ಪಾಯಿಂಟ್ ನಾನು ನಿಮ್ಗೆ ಇವಾಗ ತಿಳಿಸ್ತಾ ಹೋಗ್ತೀನಿ. ಹಾಗೆ ಅಲ್ಲೇ ನೋಡ್ತಾ ಇದೀರಲ್ಲ, ಅದೇ ನಿಮ್ಗೆ ರಾಜನ್ ಕುಂಟೆ ಟು ದೊಡ್ಡಬಳ್ಳಾಪುರ ಸ್ಟೇಟ್ ಹೈವೇ, ಸ್ಟೇಟ್ ಹೈವೇಗೆ ಅಟ್ಯಾಚ್ ಆಗಿರೋದೇ ನಿಮ್ಗೆ ಈ ಲೇಔಟ್. ಸೊ ಈ ಲೇಔಟ್ ಇಂದ ಜಸ್ಟ್ ರಾಜನ್ ಕುಂಟೆ ಹೋಗ್ತೀವಿ ಅಂದ್ರೆ 5 ಮಿನಿಟ್ಸ್ ಅಲ್ಲಿ ರೀಚ್ ಆಗ್ತೀರಾ. ಹಾಗೆ ಇಲ್ಲಿಂದ ನಿಮ್ಗೆ ಟೋಲ್ ಗೇಟ್ ಗೊತ್ತಿರ್ಬೋದು ರಾಜನ್ ಕುಂಟೆ, ಅದು ಜಸ್ಟ್ ನಿಮ್ಗೆ 500 ಮೀಟರ್ಸ್ ಅಲ್ಲೇ ನಿಮ್ಗೆ ಸಿಗತ್ತೆ. ಸೊ ನೆಕ್ಸ್ಟ್ ಪ್ಲಸ್ ಪಾಯಿಂಟ್ ಏನಂದ್ರೆ ನಿಮ್ಗೆ ಫಾಕ್ಸ್ಕಾನ್ ಅಂತ ಇವಾಗ ಒಂದು ಹೊಸ ಕಂಪ್ನಿ ಕೂಡ ಬರ್ತಾ ಇರುವಂತದ್ದು ಇದೇ ಸರೌಂಡಿಂಗ್ ಅಲ್ಲಿ. ಸೊ ಬ್ಯಾಂಗ್ಳೂರ್ ನಾರ್ತ್ ಅಂದ್ರೆ ಫಾಸ್ಟ್ ಆಗಿ ಡೆವಲಪ್ಮೆಂಟ್ ಆಗ್ತಾ ಇರುವಂತ ಒಂದು ಏರಿಯಾ ಅಂತಾನೆ ಹೇಳ್ಬೋದು. ಅದರಲ್ಲೂ ನಿಮ್ಗೆ ಈ ತರ ಒಂದು ಇಂಡಸ್ಟ್ರೀಸ್ ಬರ್ತಾ ಇರೋದ್ರಿಂದ ತುಂಬಾ ಚೆನ್ನಾಗಿ ಎಂಪ್ಲಾಯ್ಮೆಂಟ್ ಕೂಡ ಜನರೇಟ್ ಆಗ್ತಾ ಇದೆ. ಸೊ ಆಲ್ರೆಡಿ ದೊಡ್ಡಬಳ್ಳಾಪುರ ಅಂದ್ರೆ ನಿಮ್ಗೆ ಇಂಡಸ್ಟ್ರಿಗೆ ಫೇಮಸ್ ಆಗಿರುವಂತದ್ದು. ಸೊ ಅದರಲ್ಲೂ ಇವಾಗ ಫೇಸ್ 2 ಅಲ್ಲಿ ನಿಮ್ಗೆ ಟೋಟಲ್ 4000 ಎಕರ್ಸ್ ಅಲ್ಲಿ ಇಂಡಸ್ಟ್ರಿಯನ್ನ ಡೆವಲಪ್ಮೆಂಟ್ ಮಾಡ್ತಾ ಇದ್ದಾರೆ. ಹಾಗೆ ನಿಮ್ಗೆ ಫಾಕ್ಸ್ಕಾನ್ ಕಂಪ್ನಿ ಬಂದು ಟೋಟಲ್ ಆಗಿ 300 ಎಕರ್ಸ್, 300 ಎಕರೆಯಲ್ಲಿ ಆ ಒಂದು ಕಂಪ್ನಿ ಬಿಲ್ಡ್ ಆಗ್ತಾ ಇದೆ. ಆ ಒಂದು ಕಂಪ್ನಿ ಬಿಲ್ಡ್ ಆಗಿರೋದ್ರಿಂದ ಅಲ್ಲಿ ನಿಮ್ಗೆ ಒಳ್ಳೆ ಎಂಪ್ಲಾಯ್ಮೆಂಟ್ ಕೂಡ ಜನರೇಟ್ ಆಗ್ತಾ ಇದೆ. ಸೊ ಈ ಲೇಔಟ್ ಇಂದ ತುಂಬಾ ಹತ್ರ ಇರೋದ್ರಿಂದ ನೀವೇನಾದ್ರೂ ಈ ಲೇಔಟ್ ಅಲ್ಲಿ ಒಂದು ಒಳ್ಳೆ ಬಿಲ್ಡಿಂಗ್ ಕಟ್ಟಿ ರೆಂಟಿಗೆ ಬಿಟ್ರೆ ನಿಮ್ಗೆ ಒಳ್ಳೆ ರೆಂಟಲ್ ಇನ್ಕಮ್ ಕೂಡ ಸಿಗತ್ತೆ. ಸೊ ಈ ಲೇಔಟ್ ಬಗ್ಗೆ ಮಾತಾಡೋದಾದ್ರೆ ಇದು ನಿಮಗೆ 6 ಎಕರ್ಸ್, 6 ಎಕರೆಯಲ್ಲಿ ಇವಾಗ ಫಸ್ಟ್ ಫೇಸ್ 1 ಅಂತ ಡೆವಲಪ್ಮೆಂಟ್ ಮಾಡಿದ್ದಾರೆ. ಸೊ ಕಂಪ್ಲೀಟ್ ಆಗಿ ನಿಮಗೆ 100% ಡೆವಲಪ್ಮೆಂಟ್ ಮಾಡಿ ಕೊಟ್ಟಿರುವಂತದ್ದು. ಅದ್ರ ಜೊತೆಗೆ 40% ಸೋಲ್ಡ್ ಔಟ್ ಆಗಿದೆ. ಇವ್ರದೇ ನೆಕ್ಸ್ಟ್ ನಿಮಗೆ 17 ಎಕರ್ಸ್ ಅಲ್ಲಿ ಫೇಸ್ 2 ಕೂಡ ಎಕ್ಸ್ಟೆಂಡ್ ಆಗ್ತಾ ಇದೆ. ಹಾಗೆ ವೀಕ್ಷಕರೇ, ಈ ಹ್ಯಾಬಿಟೇಟ್ ಲೇಔಟ್ ನಿಮಗೆ ಇಲ್ಲಿ ಲೊಕೇಟೆಡ್ ಆಗಿರೋದು. ಸೊ ಯಲಂಕದಿಂದ ಬರ್ತೀವಿ ಅಂದ್ರೆ ನಿಮಗೆ ಸ್ಟೇಟ್ ಹೈವೇ ಸಿಗತ್ತೆ. ಸ್ಟೇಟ್ ಹೈವೇಗೆ ಅಟ್ಯಾಚ್ ಆಗಿದೆ ಲೇಔಟ್ ಇದೆ. ಸೊ ಯೂನಿವರ್ಸಿಟಿ ಬಗ್ಗೆ ಮಾತಾಡೋದಾದ್ರೆ ಪ್ರೆಸಿಡೆನ್ಸಿ ಯೂನಿವರ್ಸಿಟಿ ನಿಮ್ಗೆ ಇಲ್ಲಿ ಬರ್ತಾ ಇದೆ. ಸೊ ನಿಮಗೆ ಸ್ಟೋನ್ ಹಿಲ್ ಇಂಟರ್ನ್ಯಾಷನಲ್ ಸ್ಕೂಲ್ ಕೂಡ ಇದೆ, ಎಂಬೆಸಿ ಇಂಟರ್ನ್ಯಾಷನಲ್ ರೈಡಿಂಗ್ ಸ್ಕೂಲ್ ಕೂಡ ನೋಡೋಕೆ ಸಿಗತ್ತೆ. ಸೊ ಹಾಗೆ ಇಲ್ಲಿ ಮೇಲ್ ಬಂದರೆ ನಿಮಗೆ ಫಾಕ್ಸ್ಕಾನ್, ಸೊ ನಾನು ಇವಾಗ ನಿಮ್ಗೆ ಏನು ಕಂಪ್ನಿ ಬಗ್ಗೆ ಹೇಳಿದೆಲ್ಲ ಅದು ನಿಮಗೆ ಇಲ್ಲೇ ಬರ್ತಾ ಇದೆ. ಸೊ ದೇವನಹಳ್ಳಿ DC office ಕೂಡ ನಿಮಗೆ ಹತ್ರದಲ್ಲೇ ಬರುತ್ತೆ. ಸೊ ಶಾಪಿಂಗಿಗೆ ಹೋಗ್ತೀವಿ ಅಂದರೆ ಡಿಮಾರ್ಟ್ ಕೂಡ ನೋಡ್ಬೋದು. ಸೊ ಹಾಸ್ಪಿಟಲ್ ಬಗ್ಗೆ ಮಾತಾಡೋದಾದ್ರೆ ಮಣಿಪಾಲ್ ಹಾಸ್ಪಿಟಲ್ ಕೂಡ ನಿಮಗೆ ಲೇಔಟಿಂದ ತುಂಬ ಹತ್ರದಲ್ಲೇ ಲೊಕೇಟೆಡ್ ಆಗಿರೋದು. ಸೊ ಹಾಗೆ ನೆಕ್ಸ್ಟ್ ಕನೆಕ್ಟಿವಿಟಿ ಏನಂದ್ರೆ ನಿಮಗೆ Bangalore international airport just 30 minute ಡ್ರೈವಲ್ಲಿ ಬ್ಯಾಂಗ್ಳೂರ್ international ಏರ್ಪೋರ್ಟಿಗೆ reach ಆಗ್ತೀರಾ. ಸೊ ಅದರಲ್ಲೂ ನಿಮಗೆ STRR road ಕೂಡ ಕನೆಕ್ಟಿವಿಟಿ ತುಂಬ ಹತ್ರದಲ್ಲೇ ಸಿಗುತ್ತೆ. ಹಾಗೆ ಮಾನ್ಯತಾ ಟೆಕ್ ಪಾರ್ಕ್ ಇಂದ ಜಸ್ಟ್ 25 ಮಿನಿಟ್ಸ್ ಅಲ್ಲಿ ಈ ಲೇಔಟಿಗೆ ರೀಚ್ ಆಗ್ಬೋದು. ಅದ್ರ ಜೊತೆಗೆ ನೀವು ಹೆಬ್ಬಾಳಿಂದ ಬರ್ತೀವಿ ಅಂದ್ರೆ ಹೆಬ್ಬಾಳ, ಯಲಹಂಕ, ರಾಜನಕುಂಟೆ ಈ ಒಂದು ಮೇನ್ ರೋಡ್ ಅಲ್ಲೇ ನಿಮಗೆ ಸಿಗುವಂತ ಲೇಔಟ್ ಇದು. ಹಾಗೆ ವೀಕ್ಷಕರೇ, ಸೊ ಕಂಪ್ಲೀಟ್ ಆಗಿ ಡೆವಲಪ್ಮೆಂಟ್ ಆಗಿರುವಂತ ಲೇಔಟ್ ನಿಮಗೆ ಸೊ ಪ್ರೈಸ್ ಕೂಡ ರೀಸನೇಬಲ್ ಆಗಿದೆ. ಸೊ ಸರೌಂಡಿಂಗ್ ನೀವೇನಾದರೂ ಪ್ರೈಸ್ ಕಂಪೇರ್ ಮಾಡೋದಾದ್ರೆ ನಿಮಗೆ 8,000 9,000 ಈ ತರ ಪ್ರೈಸಿಂಗ್ ನಡೀತಾ ಇದೆ. 100% ಡೆವಲಪ್ಮೆಂಟ್ ಆಗಿರುವಂತ ಲೇಔಟ್ ಅಲ್ಲಿ ಪ್ರೈಸ್ ಬಂದು ನಿಮಗೆ ₹5,300 per square feet ಹೇಳ್ತಾ ಇದ್ದಾರೆ. ಅದರಲ್ಲೂ ನಿಮಗೆ ಸ್ಲೈಟ್ಲಿ ನೆಗೋಷಿಯಬಲ್ ಕೂಡ ಇರುತ್ತೆ. ಜಸ್ಟ್ ₹5,300 per square feet, 5,300 ರೂಪಾಯಿ ಪರ್ ಸ್ಕ್ವೇರ್ ಫೀಟ್ ಅಲ್ಲಿ ನಿಮಗೆ BMRDA approval, RERA register, individual ಸೈಟಿಗೆ ಈ ಖಾತಾ ಜೊತೆಗೆ ಸೈಟ್ ಸಿಗ್ತಾ ಇರೋದು. ಇಮಿಡಿಯೇಟ್ ನೀವು ರಿಜಿಸ್ಟ್ರೇಷನ್ ಕೂಡ ಮಾಡ್ಬೋದು, ಇಮಿಡಿಯೇಟ್ ಕನ್ಸ್ಟ್ರಕ್ಷನ್ ಕೂಡ ನೀವು ಮಾಡ್ಕೋಬಹುದು. ಸೊ Unlock Karnataka ವೀಕ್ಷಕರಿಗೆ ₹100 ಡಿಸ್ಕೌಂಟ್ ಕೊಟ್ಟಿದ್ದಾರೆ. ಸೊ ಈ ಆಫರ್ನ ಬೇಗ ಗ್ರ್ಯಾಬ್ ಮಾಡ್ಕೊಳ್ಳಿ. ಲೋನ್ ವಿಚಾರಕ್ಕೆ ಬಂದ್ರೆ ನಿಮಗೆ SBI, IDBI, HDFC ಈ ಮೂರು ಬ್ಯಾಂಕಿಂದನೂ ಕೂಡ ನಿಮಗೆ ಲೋನ್ ಆಗುತ್ತೆ. ಅಪ್ ಟು 80% ವರೆಗೂ ನಿಮಗೆ ಬ್ಯಾಂಕಿಂದ ಲೋನ್ ಮಾಡ್ಕೊಡ್ತಾರೆ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಡಿಸ್ಪ್ಲೇ ಮೇಲೆ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀವಿ, ಅಲ್ಲಿಂದ ಡೈರೆಕ್ಟ್ ಆಗಿ ಕಾಂಟ್ಯಾಕ್ಟ್ ಮಾಡಿ ಇನ್ನೂ ಹೆಚ್ಚಿನ ಮಾಹಿತಿ ಪಡ್ಕೊಳ್ಳಿ. ಹ್ಯಾಬಿಟೇಟ್ ಅಲ್ಲಿ ನಿಮ್ದು ಒಂದು ಕನಸಿನ ಸೈಟ್ನ ಪರ್ಚೇಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ಇವತ್ತಿನ ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ thank you so much.